ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 36ನೇ ಪ್ರಶ್ನೆನ ನೋಡೋಣ. Who of the following rulers of the medieval India gave permission to the Portuguese to build a fort at Bhatkal? Option ಬಂದ್ಬಿಟ್ಟು ಕೃಷ್ಣದೇವರಾಯ, ವಿಜಯನಗರ ಕಿಂಗ್ಡಮ್ ಅವರು, ನರಸಿಂಹ ಸುಲ್ವಾ, ಮೊಹಮ್ಮದ್ ಶಾ ತ್ರೀ ಮತ್ತು ಯೂಸುಫ್ ಆದಿಲ್ ಶಾ, ಇವರು ಬಿಜಾಪುರ್ ಅವರು. ಸೊ ಇದರಲ್ಲಿ ಮಿಡವಲ್ ಇಂಡಿಯಾದ ಕ್ವಶನ್. ಭಟ್ಕಳ್ ಅನ್ನೋದು ಉತ್ತರ ಕನ್ನಡ, ಕರ್ನಾಟಕದಲ್ಲಿ ಉತ್ತರ ಕನ್ನಡ ಡಿಸ್ಟ್ರಿಕ್ಟಿನ ಸದರ್ನ್ ಮೋಸ್ಟ್ ಪಾರ್ಟಲ್ಲಿ ಬರುತ್ತೆ. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಆರ್ಟಿಕಲ್ಲಿಗೆ ಹೋಗೋಣ. ಇಲ್ಲಿ ಬಂದ್ಬಿಟ್ಟು Krishnadevaraya entered a treaty with Portuguese in 1510, 1510ರಲ್ಲಿ, which allowed them to build a fort at Bhatkal and permitted trade in exchange for a steady supply of Arabian horse and gunpowder for the Vijayanagara Empire's cavalry and military. So answer ಬಂದ್ಬಿಟ್ಟು ಕೃಷ್ಣದೇವರಾಯ ಆಗತ್ತೆ, ಎ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.